ರೈಲು 12 ಕಿಲೋಮೀಟರ್ ದೂರವನ್ನ 10 ನಿಮಿಷಗಳಲ್ಲಿ ಕ್ರಮಿಸುತ್ತದೆ. ರೈಲು ಹೋಗ್ತಿದೆ, ಅದಕ್ಕೆ 10 ನಿಮಿಷ ಕೊಟ್ರೆ 12 ಕಿಲೋಮೀಟರ್ ದೂರ ಹೋಗುತ್ತಂತೆ ರೈಲು. ಅದೇ ಟೆಲಿಗ್ರಾಫ್ ಪೋಸ್ಟ್ ಅನ್ನ ಹಾದು ಹೋಗಲು 6 ಸೆಕೆಂಡ್ ತಗೊಳುತ್ತಂತೆ. ಇಲ್ಲಿ ಒಂದು ಕಂಬ ಇದೆ, ಇದನ್ನ ದಾಟ್ ಹೋಗೋದು. ಇಲ್ಲಿರೋ ಟ್ರೈನು ಈ ಸೈಡ್ ಬರೋದಕ್ಕೆ ಅದು 6 ಸೆಕೆಂಡ್, ಅಂದ್ರೆ ತನ್ನನ್ನು ತಾನು ದಾಟೋದಕ್ಕೆ 6 ಸೆಕೆಂಡ್ ತೆಗೆದುಕೊಳ್ತಾ ಇದೆ. ಹಾಗೆ ರೈಲಿನ ಉದ್ದ ಎಷ್ಟು ಅಂತ ಕೇಳಿದ್ದಾನೆ. ಬನ್ನಿ ನೋಡೋಣ ಹೇಗೆ ಸಾಲ್ವ್ ಮಾಡೋದು. ಸಿಂಪಲ್ ಆಗಿ ಏನಿಲ್ಲ, ಟೂ ಲೈನ್ ಮೆಥಡ್ ಅಲ್ಲಿ ಸಾಲ್ವ್ ಮಾಡ್ಬೋದು. ಬಹಳ ಈಸಿ, ಕೆಟ್ಟ ಈಸಿ ಕ್ವಶನ್ ಇದು. ಈಗ ಇಲ್ಲಿ ನಮಗ್ ಬೇಕಾಗಿದ್ದು 6 ಸೆಕೆಂಡ್ ಅಲ್ಲಿ, 6 ಸೆಕೆಂಡ್ ಅಲ್ಲಿ ಎಷ್ಟು ದೂರ ಕ್ರಮಿಸುತ್ತದೆ. ಬಟ್ ಇಲ್ಲಿರೋದು ಆಪ್ಷನ್ ಅಲ್ಲಿ ಮೀಟರ್, ಇಲ್ಲಿ ಬರಬೇಕಾಗಿದ್ದು ಮೀಟರ್ ಅಲ್ಲಿ. ಹಾಗಾದ್ರೆ ನಾವು ಮ್ಯಾಚ್ ಮಾಡ್ಬೇಕಾದ್ರೆ ಇಲ್ಲಿ ಸೆಕೆಂಡ್, ಇಲ್ಲಿ ಮೀಟರ್ ಇರಬೇಕು. ಇಲ್ಲಿ ಕೊಟ್ಟಿರೋದೇನು 10 ನಿಮಿಷ. ಆ 10 ನಿಮಿಷನ ನಾವು ಸೆಕೆಂಡ್ ಕನ್ವರ್ಟ್ ಮಾಡ್ಬೇಕು. 1 ನಿಮಿಷ ಅಂದ್ರೆ 60 ಸೆಕೆಂಡ್, 1 ನಿಮಿಷ ಅಂದ್ರೆ 60 ಸೆಕೆಂಡ್, 10 ನಿಮಿಷ ಅಂದ್ರೆ 600 ಸೆಕೆಂಡ್. ಹಾಗಾದ್ರೆ 600 ಸೆಕೆಂಡ್ಗೆ 12 ಕಿಲೋಮೀಟರ್. ಮತ್ತೆ ನಮಗೆ ಅದು ಮೀಟರ್ ಕನ್ವರ್ಟ್ ಆಗ್ಬೇಕು. ಯಾಕಂದ್ರೆ ನೋಡಿ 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 ಇಲ್ಲಿ ಆನ್ಸರ್ ಮೀಟರ್ ಇದೆ. 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್, 12 ಕಿಲೋಮೀಟರ್ ಅಂದ್ರೆ 12,000 ಮೀಟರ್. ನಮಗೆ 6 ಸೆಕೆಂಡ್ ಬೇಕು. ಇಲ್ಲಿರೋದು 600 ಸೆಕೆಂಡ್. 600 ಸೆಕೆಂಡ್ ಅಲ್ಲಿ 12,000 ಮೀಟರ್ ಆದ್ರೆ ಈ 2 0 ಈ 2 0 ತೆಗೀರಿ. ಹಂಗಾಗಿ ಇದು 6 ಸೆಕೆಂಡ್ಗೆ 120 ಮೀಟರ್, ಇದು 6 ಸೆಕೆಂಡ್ಗೆ 120 ಮೀಟರ್. ಇಷ್ಟೇ. ಸರಿಯಾದ ಉತ್ತರ ಆಪ್ಷನ್ 2.